ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಅಪಪ್ರಚಾರವೆಸಗಲು ನಡೆದಿರುವ ಷಡ್ಯಂತ್ರದ ವಿರುದ್ಧ ರಾಷ್ಟ್ರೀಯ ತನಿಖಾ ಸಂಸ್ಥೆ ಹಾಗೂ ಜಾರಿ ನಿರ್ದೇಶನಾಲಯದ ಮೂಲಕ ತನಿಖೆ ನಡೆಸಲು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷದ್ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಿಂದೂಗಳ ಅಸ್ಮಿತೆ, ಶ್ರೀ ಕ್ಷೇತ್ರದ ಬಗ್ಗೆ ಅಪಾರ ಗೌರವ ಮತ್ತು ನಂಬಿಕೆ ಇದೆ. ಕ್ಷೇತ್ರದ ನಂಬಿಕೆ ಮತ್ತು ಗೌರವ ಭಾವನೆಗಳನ್ನು ಹಾಳು ಮಾಡಬೇಕೆಂದು ವಿದೇಶಿ ಹಣವನ್ನು ಬಳಸಿಕೊಂಡು ಇಲ್ಲಿನ ಕೆಲ ವ್ಯಕ್ತಿಗಳು ಭಾಗಿಯಾಗಿದ್ದು, ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶಿಸಿ ಎನ್ಐಎ ತನಿಖಾ ತಂಡ ರಚಿಸಿ ತಪ್ಪಿತಸ್ಥರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡುವುದರ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ರಕ್ಷಿಸಿಕೊಡಬೇಕು ಎಂದು ಬಜರಂಗ ದಳದ ಹಾಸನ ವಿಭಾಗ ಸಂಯೋಜಕರಾದ ಶ್ಯಾಮ್ ವಿ ಗೌಡ ಮನವಿ ಮಾಡಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಅದು ಹಿಂದೂಗಳ ಅಸ್ಮಿತೆ ಕೇಂದ್ರ. ಕ್ಷೇತ್ರದ ಬಗ್ಗೆ ಅಪಾರವಾದ ಗೌರವ ಮತ್ತು ನಂಬಿಕೆ ಎರಡೂ ಇವೆ. ಆ ಕ್ಷೇತ್ರದ ನಂಬಿಕೆನ ಮತ್ತು ಆ ಕ್ಷೇತ್ರದ ಮೇಲಿರುವಂಥ ಭಾವನೆಗಳನ್ನು ಹಾಳು ಮಾಡಬೇಕು ಅಂತೇಳಿ ವಿದೇಶಿ ಹಣ ಬಳಸ್ಕೊಂಡು ಇಲ್ಲಿನ ಕೆಲವೊಂದಿಷ್ಟು ವ್ಯಕ್ತಿಗಳು ಭಾಗವಹಿಸಿದ್ದಾರೆ ಅನ್ನುವುದು ಈ ಮೇಲ್ನೋಟಕ್ಕೆ ಆಲ್ರೆಡಿ ಎಲ್ಲರಿಗೂ ಕಣ್ಮುಂದೆ ಕಾಣ್ತಾ ಇದೆ. ಬುರುಡೆ ಇದೆ ಅಂತ ಹೇಳಿ ಅದೊಂದು ಬುರುಡೆ ವಿಚಾರವನ್ನು ಇಟ್ಕೊಂಡು ದಿಕ್ಕು ತಪ್ಪಿಸಿದ್ರು. ಅದಾದ ಮೇಲೆ ಸೌಜನ್ಯ ಭಟ್ ಅನ್ನೋರನ್ನ ಕರೆಸಿ ಅನನ್ಯ ಭಟ್ ಅನ್ನೋ ಒಂದು ಕಾಲ್ಪನಿಕ ಕಥೆನ ಸೃಷ್ಟಿ ಮಾಡಿದರು. ಇದು ನಿರಂತರವಾಗಿ ನಡೀತಿದೆ. ಇಂತಹ ನಿರಂತರ ದಾಳಿಗಳು ಏನಿದೆ, ಇದ್ರ ಹಿಂದ್ಗಡೆ ಕಾಣದ ಕೈಗಳಿವೆ. ಆ ಕಾಣಗಳ ಕೈಗಳು ಯಾವುವು ಅನ್ನೋದು ಪತ್ತೆ ಹಚ್ಚಬೇಕು. ಇದರಲ್ಲಿ ಹಿಂದೆ ಇರುವಂಥ ಎಲ್ಲ ವ್ಯಕ್ತಿಗಳನ್ನ ಬಂಧಿಸಬೇಕು ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ರಾಜ್ಯಾದ್ಯಂತ ಅಲ್ಲಿನ ಆಡಳಿತ ವ್ಯವಸ್ಥೆ ಮುಖೇನ ಪ್ರಧಾನಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಆಗ್ರಹವನ್ನು ಮತ್ತು ಮನವಿಯನ್ನು ಸಲ್ಲಿಸಿದ್ದೀವಿ. ರಾಷ್ಟ್ರೀಯ ತನಿಖಾ ದಳದಿಂದ ತನಿಖೆ ನಡೆಸಬೇಕು, ಇದರ ಹಿಂದೆ ಇರುವವರನ್ನ ಶಿಕ್ಷಿಸಬೇಕು ಮತ್ತು ಬಂಧಿಸಬೇಕು ಅಂತ ಹೇಳಿ. ಆ ದೃಷ್ಟಿಯಿಂದ ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿ ಮುಖೇನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಮಾನ್ಯ ಗೃಹ ಸಚಿವರಿಗೆ ಮನವಿಯನ್ನು ಮಾಡಿದೆ. ಆ ತಪ್ಪಿತಸ್ಥರನ್ನು ಬಂಧಿಸಬೇಕು ಮತ್ತು ಅಪಪ್ರಚಾರ ಮಾಡುತ್ತಿರೋರನ್ನ ಬಂಧಿಸಬೇಕು ಅಂತ ಹೇಳಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ರಂಗನಾಥ್, ಅಮಿತ್, ಯೋಗೇಶ್ ರಾಜ್ ಅರಸ್, ಕಿರಣ್ ಉಪಸ್ಥಿತರಿದ್ದರು.